ಮೊದಲು ಅದಕ್ಕಿಂತ ಮುಂಚೆ ಮೊದಲಿಂದಲೂ ನನಗೆ ಈ ರಾಜ್‌ಕುಮಾರ್ ಒಂದೇ ಪಂಚಪ್ರಾಣ. ನಾವು ಅಭಿಮಾನಿ ಸಂಘ ಅರಸೀಕೆರೆ ಒಳಗಡೆ ಅಭಿಮಾನಿ ಸಂಘವನ್ನು ಮಾಡಿಕೊಂಡಿದ್ದವರು. ಹಾಗಾಗಿ ನಾನು ರಾಜ್‌ಕುಮಾರ್ ಮೇಲಿದ್ದಂಥ ಅಭಿಮಾನಕ್ಕೆ, ಪ್ರೀತಿಗೆ ಯಾಗೆ ಒಂದು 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 ಸಂದರ್ಭ, ನಮ್ಮ ಅಜ್ಜಿದೊಂದು ಬೆಳ್ಳಿದು ಡಾಬಿತ್ತು, ಡಾಬು. ರಾಜ್‌ಕುಮಾರ್ ಹುಟ್ಟಿದಬ್ಬ ಮಾಡಬೇಕು, ಯಾರೋ ನಮ್ಮೂರವರು ಹಿರೀರು ಹೇಳಿದರು, ನೀವು ಮಾಡು ನಾನು ದುಡ್ಡು ಕೊಡ್ತೀನಿ ನಿನಗೆ ಅಂತ ಹೇಳಿದರು.
ಇವೆಲ್ಲ ಆದಮೇಲೆ ಅಥವಾ ಅದು ಮುಂಚಿಂದು?
ಅವರು ಅಲ್ಲ, ಅದಕ್ಕಿಂತ ಮುಂಚೆ ಒಂದು ಘಟನೆ, ಅದನ್ನು ನೆನಪಂತ ಅದಕ್ಕೆ ಹೇಳ್ತಾ ಇದ್ದೆ.
ಹಾಂ ಹಾಂ ಹಾಂ.
ಆ ರಾಜ್‌ಕುಮಾರ್ ಅಂದರೆ ಎಷ್ಟು ಪ್ರೀತಿ ಇತ್ತು ಅನ್ನೋದಕ್ಕೆ ಹೇಳಿದ್ದು. ಆ ಡಾಬು ಅವತ್ತು ಹುಟ್ಟಿದಬ್ಬ ಮಾಡೋಕ್ಕೆ ದುಡ್ಡಿಲ್ಲ ಅಂದ್ಬಿಟ್ಟು ಆ ಡಾಬ್ ತೊಗೊಂಡು ಹೋಗ್ಬಿಟ್ಟು ಮನೆಯಿಂದ ಆ ಡಾಬ್ ಮಾರಿ ರಾಜ್‌ಕುಮಾರ್ ಹುಟ್ಟಿದಬ್ಬ ಮಾರಿದ್ದೆ ಮಾಡಿದ್ದೆ. ಒಂದು ದಿವಸ ಗೊತ್ತಾಗಿ ಸಿಕ್ಕಾಪಟ್ಟೆ ಹೊಡೆದಿದ್ರು. ಅಂಥ ಹುಚ್ಚು ಅಭಿಮಾನ ಇತ್ತು ರಾಜ್‌ಕುಮಾರ್ ಬಗ್ಗೆ. ಬೆಂಗಳೂರಿಗೆ ಬಂದ ಮೇಲೆ ಒಂದಷ್ಟು ಬಿಸ್ನೆಸ್ ಕಡೆ ಹೆಚ್ಚು ಗಮನ ಕೊಟ್ಟೆ, ಒಂದಷ್ಟು ಸಂಪಾದನೆ ಮಾಡಿದೆ, ಒಂದಷ್ಟು ಮನೆ ಮನೆ ತೊಗೊಂಡೆ, ಮನೆ ಕಟ್ಟಿದೆ, ಒಂದಷ್ಟು ಸೈಟ್ಗಳು ಅದು ಇದು ಎಲ್ಲ ಮಾಡಿದೆ. ಆಮೇಲೆ ರಾಜ್‌ಕುಮಾರ್ ಅಭಿಮಾನಿ ಸಂಘದಲ್ಲಿ ನಾನು ಒಂದಷ್ಟು ಕೆಲಸ ಮಾಡಿದೆ. ಹಾಗೆ ರಾಜ್‌ಕುಮಾರ್ ಅವ್ರನ್ನ ಭಾರಿ ಹತ್ತಿರದಿಂದ ನೋಡಿದಂಥ ಭಾಗ್ಯ ಅವ್ರ ಜೊತೆಯಲ್ಲಿ.
ಯಾವಾಗ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು?
ಬಹುಶಃ ಒಂದು ಎಂಬತ್ತೆಂಟು ಎಂಬತ್ತೊಂಬತ್ತು ಇರಬೇಕು.
ಯಾವ ಸಂದರ್ಭ ಅದು?
ಮುತ್ತತ್ತಿಯಲ್ಲಿ ಅವರ ಮಗಳು ಲಕ್ಷ್ಮೀ ಅವರ ಮಗುದು ಮುಡಿ ಕಾರ್ಯಕ್ರಮ, ಮುತ್ತತ್ತಿ ಅವರ ಮನೆ ದೇವರವಾಗ ಮುತ್ತತ್ತಿ, ಅಲ್ಲಿ ಮೊದಲನೇ ಭೇಟಿ ರಾಜ್ಕುಮಾರ್ದು.
ಏನು ಕೇಳಿದ್ರಿ? ಏನು ಹೆಂಗೆ ಗುರ್ತಿಸ್ಕೊಂಡ್ರಿ ತಮ್ಮನ್ನು ತಾವು?
ಬಹುಶಃ ರಾಜ್‌ಕುಮಾರ್ ನೋಡಿದ್ದೇ ಒಂದು ಅದ್ಭುತವಾದ ಸಂದರ್ಭ ಅದು. ರಾಜ್ಕುಮಾರ್ಗೋಸ್ಕರ ಒಂದು ಒಳ್ಳೆ ಗಂಧದ ಹಾರ ಇದೆಲ್ಲ ತೊಗೊಂಡು ಹೋಗಿದ್ದೆ. ಅವ್ರಿಗೆ ಹೋಗಿ ಹಾರ ಹಾಕಿದ ಮೇಲೆ ಅವ್ರು ಗಟ್ಟಿಯಾಗಿ ನನ್ನ ಹಪ್ಕೊಂಡಾಗ ಎಂಥ ಎಲ್ಲೋ ನನ್ನ ತಾಯಿಯ ಮಡ್ಲಲ್ಲಿ ಮಲಗಿದ ಆ ಆ ಕ್ಷಣ ರಾಜ್‌ಕುಮಾರ್ ಹಪ್ಪಿಗೆ ನನಗೆ ಹಂಗೆ ಅನ್ನಿಸ್ತು. ಆವತ್ತಿನಿಂದ ರಾಜ್‌ಕುಮಾರ್ ಅವರು ಭಾರಿ ಹತ್ತಿರವಾಗಿ ಆಗ್ತಾ ಹೋದೆ. ಅವರ ಪ್ರತಿ ಹುಟ್ಟುಹಬ್ಬ ಬಂದರೆ ಐದೂವರೆ ಆರು ಗಂಟೆಗೆ ಅವ್ರ ಮನೇಲಿ ಇರ್ತಿದ್ದೆ ನಾನು. ಅವರಿಗೆ ಈ ಬಾದಾಮಿ ಬರ್ಫಿ ಅಂದರೆ ಮೆಜೆಸ್ಟಿಕ್ಕಲ್ಲಿ ಒಂದು ಆರ್ಯಭವನ್ ಅಂತ ಒಂದು ಸ್ವೀಟಲ್ಲಿದೆ ಅಂಗಡಿ ಇತ್ತು. ಅಲ್ಲಿ ಒಂದು ಬರ್ಫಿ ಒಂದು ಎರಡು ಮೂರು ಕೆ ಜಿ ತೊಗೊಂಡು ಒಂದು ದೊಡ್ಡ ಗಾತ್ರದ ಹೂವಿನ ಹಾರ ಮಾಡಿಸ್ಕೊಂಡು ಅಲ್ಲಿ ಹೋಗ್ತಾಯಿದ್ದೆ. ಹೀಗೆ ಹತ್ತಿರವಾಗ್ತಾ ರಾಜ್‌ಕುಮಾರ್ ಅಭಿಮಾನಿ ಸಂಘದಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡಿದೆ. ಅದಾದ ಮೇಲೆ ನನಗೆ ಒಂದು ರಾಜ್‌ಕುಮಾರ್ ಅಭಿಮಾ ಅಭಿಮಾನಿ ಸಂಘ ಆ ಸಂದರ್ಭಕ್ಕೆ ರಾಜ್‌ಕುಮಾರ್ ಕುಟುಂಬದಿಂದ ಈ ಅಭಿಮಾನಿ ಸಂಘಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಒಂದು ಸಂದರ್ಭದ ಯಾವುದೋ ಒಂದು ಘಟನೆಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಆಗ ನನಗನ್ನಿಸ್ತು, ಇಲ್ಲ, ರಾಜ್‌ಕುಮಾರ್ ಅಭಿಮಾನಿ ಸಂಘ ಇಲ್ಲಿ ಕನ್ನಡದ ಕೆಲಸ ಎಷ್ಟರ ಮಟ್ಟಿಗೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ? ಯಾಕೆಂದರೆ ಏನಾರು ಒಂದು ಘಟನೆ ಆದರೆ ಅವ್ರೇನು ಮಾಡೋರು ಅಂದರೆ, ಪಾರ್ವತಮ್ಮನವರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡೋರು, ಆ ಅಭಿಮಾನಿ ಸಂಘಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ. ಹಾಗಾಗಿ ಇದು ಬೇಕಾ ಅಂತ ಹೇಳಿ ನನಗೆ ಒಂದು ಅಚ್ಚುಮೆಚ್ಚು ಅಂದರೆ ಒಂದು ರಾಜ್‌ಕುಮಾರ್ ಸಿನಿಮಾಗಳು, ಮತ್ತೊಂದು ನನಗೆ ನಾನು ಓದುವ ಕಾಲಕ್ಕಿದ್ದಂಥ ಪದ್ಯಗಳು, ಇದೆಲ್ಲ ಇವತ್ತು ಕುವೆಂಪು ಅವರ ಪದ್ಯಗಳು ನನಗೆ ಭಾರಿ ಅಚ್ಚುಮೆಚ್ಚು. ಅವರ ವಿಚಾರಗಳು ಅವೆಲ್ಲ ನನಗೆ ತುಂಬ ಅಚ್ಚುಮೆಚ್ಚು.
ಅವರನ್ನ ಮೀಟ್ ಮಾಡಿದ್ದೀರಿ ಕೂಡ ತಾವು?
ಎರಡು ಬಾರಿ ಭೇಟಿ ಮಾಡಿದ್ದೆ ಎರಡು ಬಾರಿ ಭೇಟಿ ಮಾಡಿದ್ದೆ.
ಕುವೆಂಪುರನ್ನ? ಹೇಗೆ?
ನಮ್ಮ ದೊಡ್ಡರಂಗೇಗೌಡರು ಇದಾರಲ್ಲ, ಅವ್ರ ಮುಖಾಂತರ ದೇಜಗೋ, ಮೈಸೂರಿನ ದೇಜಗೋ ದೇ ಜವರೇಗೌಡರು ಅಂತ ಅಪ್ಪಟ ಶಿಷ್ಯ, ಕುವೆಂಪು ಅವರಿಗೆ ಅಪ್ಪಟ ಶಿಷ್ಯ, ಅವ್ರ ಮುಖಾಂತರ ನಾನು ಹೋಗಿ ಕುವೆಂಪು ಅವ್ರನ್ನ ಭೇಟಿ ಮಾಡಿದೆ. ಮೊದಲನೇ ಸಲ ತುಂಬ ಚೆನ್ನಾಗಿ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿದೆ. ನನಗೆ ಭಾರೀ ಅವರ ಒಂದು ಒಂದು ಬಾರಿ ಅವರಿಗೆ ಪಾದ ಮುಟ್ಬಿಟ್ಟು ನಮಸ್ಕಾರ ಮಾಡಬೇಕು ಅನ್ನೋದಿತ್ತು, ಆಯಿತು. ಎರಡನೇ ಸಲ ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು.
ಹೇಗಿದ್ರು ಅವರು ಫಸ್ಟ್ ನಿಮ್ಮ
ನನ್ನ ಪರಿಚಯ ಆಯಿತು. ಇವನು ಅಪ್ಪಟ ಕನ್ನಡದ ಅಭಿಮಾನಿ, ಕ ತುಂಬ ಕನ್ನಡದ ಬಗ್ಗೆ ಪ್ರೀತಿ ಇದೆ, ಕಾಳಜಿ ಇದೆ ಅಂತ. ಅವರು ನನಗೆ ಬೆನ್ನ ಮೇಲೆಲ್ಲ ಕೈ ಹಾಕಿ ತೊಟ್ಟಿ, ಇಲ್ಲ ನೀನು ಕನ್ನಡದ ಕೆಲಸ ಚೆನ್ನಾಗಿ ನಿರಂತರವಾಗಿ ಮಾಡು, ನಿನಗೆ ಆ ಧೈರ್ಯ ಆ ಧೈರ್ಯ ಇದೆ, ಹಾಗೆ ಹೀಗೆ ಅಂತ ನನ್ನ ತುಂಬ ಕೊಂಡಾಡಿದ್ರು ಅವತ್ತು ಕೂರಿಸ್ಕೊಂಡು. ಅದಾದಮೇಲೆ ಎರಡನೇ ಸಲ ಭೇಟಿ ಮಾಡೋಕ್ಕೆ ಅಂತ ಹೋದಾಗ ಅವರು ತೀರ್ಕೊಂಡಿದ್ದರು.
ಓ,
ಆಹಾ, ಇದಕ್ಕೋಸ್ಕರ ನಾನು
ಅಂದರೆ ನೀವು ಅವತ್ತು ಹೋದಾಗ
ಮೊದಲನೇ ಭೇಟಿ ಮಾಡಿದಾಗ ನನ್ನ ಜೊತೆಯಲ್ಲಿ ಮಾತಾಡಿದ್ರು, ಚೆನ್ನಾಗಿದ್ದರು. ನಾನು ಎರಡನೇ ಸಲ ಭೇಟಿ ಮಾಡುವಂಥ ಸಂದರ್ಭಕ್ಕೆ ಅವತ್ತು ಭೇಟಿ ಮಾಡಲಿಕ್ಕೆ ಅಂತ ಹೋದಾಗ ಗೊತ್ತಾಯಿತು ಮೈಸೂರಿಗೆ ಅವ್ರು ತೀರ್ಕೊಂಡಿದ್ದಾರೆ ಅಂತ. ಬಹುಶಃ ನಾನು ಆ ಒಂದು ತಿಂಗಳ ಕಾಲ ನಾನು ಚಪ್ಪಲಿ ಹಾಕಿರಲಿಲ್ಲ. ಅವತ್ತಲ್ಲಿ ಬಿಟ್ಟಿದ್ದ ಚಪ್ಪಲಿ ಅವರ ಅಂತ್ಯ ಸಂಸ್ಕಾರ ಅವರಿಗೆಲ್ಲ ಕಾರ್ಯಗಳು ಮುಗಿಯೋವರೆಗೂ ನಾನು ಕಾಲಿಗೆ ಚಪ್ಪಲಿ ಹಾಕಿರಲಿಲ್ಲ. ಅಲ್ಲಿಂದ ಸೀದಾ ನಾನು ಕುಪ್ಪಳ್ಳಿಗೆ ಹೋದೆ. ಅವರ ಅಂತ್ಯ ಸಂಸ್ಕಾರದ ಜಾಗದಲ್ಲಿ ಸುಮಾರು ಓಡಾಡ್ಕೊಂಡು ಅಲ್ಲೆಲ್ಲ ಒಂದು ವಾರಗಳ ಕಾಲ ಬರೇಗ ಕಾಲಲ್ಲಿ ಒಂದು ತಿಂಗಳು ಆದ ನಂತರ ನಾನು ಮತ್ತೆ ಚಪ್ಪಲಿ ನನ್ನ ಕಾಲಿಗೆ ಹಾಕಿದ್ದು.
ಯಾಕೆ?
ನನಗೆ ಅಷ್ಟೊಂದು ಕುವೆಂಪು ಅವರು ಕಂಡ್ರೆ ಭಾರಿ ಅವ್ರನ್ನ ತುಂಬ ಪ್ರೀತಿ ಮಾಡ್ತಾಯಿದ್ದೆ. ಅವ್ರ ಪದ್ಯಗಳು ಅಂದರೆ ನನಗೆ ಅಚ್ಚುಮೆಚ್ಚು, ಅವರ ಕನ್ನಡದ ವಿಚಾರಗಳು ಅಚ್ಚುಮೆಚ್ಚು. ಹಾಗಾಗಿ ಬಹುಶಃ ಕುವೆಂಪು ನನಗೆ ಇವತ್ತಿಗೂ ಅದಕ್ಕೆ ಕರ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಅವ್ರು ನಾವು ಅವರ ಭಾವಚಿತ್ರವನ್ನು ಬಳಸ್ತೀವಿ, ಅವರ ಆದರ್ಶ. ಯಾಕೆಂದರೆ ಜಾತಿ ಧರ್ಮಗಳನ್ನು ಮೀರಿದಂಥ ಪುಟ್ಟಪ್ಪ ಅಂತ ಹೇಳ್ಕೋಬೋದು. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡೀರೈ ಲೋಕಹಿತಕ್ಕೆ, ಆ ಮತದ ಈ ಮತದ ಹಳೆ ಮತದ ಹೊಸ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ ಅಂತ. ಎಲ್ಲ ಜಾತಿ ಧರ್ಮಗಳನ್ನು ಮೀರಿದಂಥ ಅವರ ಸಂದೇಶ, ವಿಶ್ವಮಾನವ ಸಂದೇಶ ನನಗೆ ಅಚ್ಚುಮೆಚ್ಚು. ಹಾಗಾಗಿ ಬಹುಶಃ ಅವರ ಅವರ ಭಾವಚಿತ್ರವನ್ನು ಇವತ್ತು ನಾವು ಕರ್ನಾಟಕ ರಕ್ಷಣೆಯಲ್ಲಿ ಇಟ್ಕೊಂಡಿದ್ದೀವಿ.